ನಿನ್ನ ಆರ್ಭಟಕ್ಕೆ ತಕ್ಕವರೇನಲ್ಲ ಹಿರಣ್ಯಾಕ್ಷ. ಹಂದಿಗಳೆಂದರೆ ನನಗೆ ಆಹಾರ. ನಿನ್ನ ಉದರ ಬಗೆದು ನಿನ್ನನ್ನು ತಿಂದು
ನಿನ್ನನ್ನು ಸಾಧು ಸಂಕಟ ಅಲ್ಲೇ ನಿನ್ನನ್ನು ಸಾಧು ಸಂಕಟ ಚೆಲ್ಲ ಬಡೆಯುವುದು ದುಷ್ಟ ಮರ್ತನೆಯಲ್ಲಿ ಬಾಳುವ ಖುಲ್ಲ ಶಿಕ್ಷಿತ ಇಲ್ಲಿ ಐದೆ.
ಕನಕಾಕ್ಷ, ಬಲ್ಲೆ ಬಲ್ಲೆ ನೀನು ಮಾಡಿದಂತಹ ಕೆಲಸ ಲೋಕ ಲೋಕವಲ್ಲೇ ಗಡಗುಟ್ಟಿಸ್ತಾ ಇದ್ದಿ.
ಏನು ಬಲ್ಲೆ?
ಋಷಿ ಮುನಿಗಳ ಪೀಡನೆ, ಗೋಗಳ ಹತ್ಯೆ, ಶಿಶು ಹತ್ಯೆ, ಭ್ರೂಣ ಹತ್ಯೆ, ಪಂಚಮಹಾಪಾತಕಗಳನ್ನು ಮಾಡಿದವ ನೀನು.
ಆ ಆ ಹ್ಮ್ ಹ್ಮ್ ಆ ಹ್ಮ್ ಆ
ಆದ್ರೆ ದೇವಲೋಕವನ್ನು ಸೇರಿ ದೇವತೆಗಳಿಗೂ ನೀನು ಹಿಂಸೆಯನ್ನು ಕೊಟ್ಟೆ.
ಆ ಆ ಆ ಆ
ಬಿಡೋಣ, ಭೂದೇವಿ ಶಾಂತ ಸ್ವಭಾವದವಳು, ಅವಳನ್ನು ಕೆಳಕುವುದಕ್ಕೆ ಮುಂದುವರಿಯುತ್ತಾ ಇದ್ದೀಯಾ?
ನನಗೆ ಬೇಕು ಅಂತ ಹೊರಟದ್ದು ನಾನು.
ಹೌದಾ?
ಆ ಆ
ಸೆರಗಿಗೆ ಕೈ ಇಕ್ಕಿ ನೀನು ಮಾನಭಂಗವನ್ನು ಮಾಡುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಿ.
ಆ ಏನು?
ಹಿರಣ್ಯಾಕ್ಷ, ನಿನ್ನ ಈ ದುಷ್ಟತನವನ್ನು ಕಂಡು ನಾನೇ ಈಗ ಬಂದಿದ್ದೇನೆ.
ಆ ಯಾರು ನೀನು?
ಯಾರು ಗೊತ್ತಾಯಿತೆ?
ಯಾರು?
ನಾರಾಯಣ.
ಏನು?
ಹಂದಿಯಾಗಿ ಬಂದಯ್ಯ.
ಹೌದು.
ಯಾವ ತಾಳದಲ್ಲಿ ಯಾವ ಬೇಕಾದ ಹಾಗೆ ನಾನು ಕುಣಿಯಬಲ್ಲೆ. ಊಟ ಹೋಗಿ ಬೈರವಿಯ ಕಷ್ಟ, ಏನು ಬೇಕಾದಾಗಲಿ ಬಿಡುವುದಿಲ್ಲ. ನಿನ್ನ ಎದೆಯಲ್ಲಿ ತಾಂಡವ ಕುಣಿದು ನಿನ್ನನ್ನು ಮುಗಿಸುವ.
ವಿಷ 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 ವಿಷ. ತಿಳಿದುಕೊಳ್ಳ ಎಂದರನ್ನು ತೊಡಗು ಪಡೆಗೆ.
ನಾನು ನಾರಾಯಣನಾದ್ರೂ ವರಾಹ ರೂಪವನ್ನು ಧರಿಸಿ ಬಂದ್ರೆ ತಿನ್ನುವುದಕ್ಕೆ ಮುಂದುವರಿಯುತ್ತೀಯಾ?
ಹೌದು.
ನಿನ್ನ ಗಂಟಲಲ್ಲಿ ವಿಷದ ತುತ್ತಾಗಿ ಇಳಿಯುತ್ತೆ. ಹೋಯ್ತು,
ಗದೆ ಗದೆ
ಗದೆ ಹೋಯ್ತು.
ಜಯ ಜಯ ಭಾಗಿ ಜಯ ದೋಷೀಲೋ ಜಯ ಜಯ ಪೊರೆಗಿಲ್ಲ ಕೇವಲ ಮಾನ ಭಯ ನಿವಾರಣ ದೈತ್ಯನಲ್ಲ ಕೊಲ್ಲುತ್ತಲಿನ್ನ ದಯದಿಗ ಪಾಡಿ ಸದ್ಗುಣ ಪೂರ್ಣ ಜಯ ಜಯ ಪಾಗಿಮ ಜಯ ತುಶೀಲೋ ಜಯ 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 ಜಯ.
ಜಯ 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 ಜಯ.
ನಂದಯ ಖಳನಿಲ್ದ ಬಗು ಪರಿಸಂದಿರಾನನೆ ಪೊರೆದೇ ನಿಲ್ದ
ಇಲ್ಲ.
ಮುಂದೆ ಕಷ್ಟಗಳೊದಗಿ ಬಂದ ಬೆಚ್ಚಂದದಿಂದ.
ಭೂದೇವಿ, ನಂದೆಯ ಕಷ್ಟವನ್ನು ಅನುಭವಿಸಿದೆಯಾ?
ಸ್ವಾಮಿ ಸ್ವಾಮಿ.
ದುಷ್ಟರನ್ನು ವಧಿಸಿದ್ದೇನೆ. ದೇವತೆಗಳು ಸುಮವೃಷ್ಟಿಯನ್ನು ಗರಿಯುತ್ತಾ ಇದ್ದಾರೆ. ಇನ್ನು ನಿನಗೆ ಯಾರ ತೊಂದರೆಯೂ ಇಲ್ಲ.
ಆದೀತು.
ಒಂದು ವೇಳೆ ಅಂತಹ ದುಷ್ಟರು ಹುಟ್ಟಿ ನಿನಗೆ ಗುರುಕುಲವನ್ನು ಕೊಟ್ಟಂತಾದ್ರೆ ನನ್ನನ್ನು ನೆನವರಿಕೆ ಮಾಡಿಕೊ.
ಹಾ.
ಓಡೋಡಿಕೊಂಡು ಬರ್ತೇನೆ, ನಿನ್ನ ಕಷ್ಟವನ್ನು ಪರಿಹಾರ ಮಾಡ್ತೇನೆ.
ಸ್ವಾಮಿ, ಇದೇ ರೂಪದಲ್ಲಿ ನೀವು ನನಗೆ ಅನುಗ್ರಹಿಸಬೇಕು ಅಂತ ನನ್ನ ಆಸೆ.
ಏನು? ಕೊಡ್ಬೇಕು ಅಂತಲ್ಲ ಯೋಚನೆ ಮಾಡಬೇಡ. ನನಗೂ ಆಸೆ ಇತ್ತು, ಕೇಳುವುದಕ್ಕೆ ಸ್ವಲ್ಪ ಸಂಕೋಚ. ನೋಡಿಲ್ಲಿ, ಭೂಮಿಯನ್ನು ಸೀಳಿ ಮೇಲೆ ಬರುವಂತಹ ಹೊತ್ತಿನಲ್ಲಿ ಎಡಗಡೆ ದಾಡೆ ತುಳಿದಾಯಿತು. ಆದರೂ ಕೈಯಲ್ಲಿ ಹಿಡ್ಕೊಂಡಿದ್ದೇನೆ. ಯಾಕೆ?
ಯಾಕೆ?
ನನ್ನಿಂದಾಗಿ ನಿನ್ನಲ್ಲಿ ಹುಟ್ಟುವಂತಹ ಮಗ ಲೋಕ ಪ್ರಖ್ಯಾತನಾಗಿ ಬೆಳೆಯಬೇಕು ಅಂತ ಆದ್ರೆ ಇದು ಅವನ ಕೈಗೆ ಸಿಗುವ ಹಾಗೆ ಇಡು. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ.
ಜಯ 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 ಜಯ.